ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜೋರಾದ ಚಪ್ಪಾಳೆ ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕರ್ನಾಟಕ ಯುವರಕ್ಷಣಾ ವೇದಿಕೆಗೆ.
ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಇಲ್ಲಿ ಈಗಾಗಲೇ ಸೇರಿ ಕನ್ನಡದ ವಿಚಾರವಾಗಿ ಕನ್ನಡದ ಬೆಳೆಸುವಂಥದ್ದು, ಉಳಿಸುವಂಥದ್ದಕ್ಕೆ ಹೋರಾಟ ಮಾಡ್ತಾ ಇರುವಂಥ ಸುನೀಲ್ ರಾಜ್ಯಾಧ್ಯಕ್ಷರು, ಪ್ರಭಾಕರ್ ರಾವ್ ಅವರು, ಧನಂಜಯ ಅವರು, ವಾಸು ಅವರು, ಮುನ್ನಾ ಅವರು, ಮತ್ತು ಸುಮಾರು ಜನ ಎಲ್ಲ ಇಲ್ಲಿ ಬಂದು ಕನ್ನಡ ಹೋರಾಟಗಾರರು ಸೇರಿದ್ದಾರೆ. ನಮ್ಮ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಸುಧಾಕರ್ ಅವರು ಇದ್ದಾರೆ. ಮತ್ತು ಉಸ್ತುವಾರಿ ಅಧ್ಯಕ್ಷರಾದಂಥ ಬಸವರಾಜ್ ಅವರಿದ್ದಾರೆ. ಮತ್ತು ತಾಂಜೇನಿಯಾಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕವಿತಾ ಮೇಡಮ್ ಅವರು ಬಂದಿದ್ದಾರೆ. ಅದೇ ರೀತಿ ಮೈಸೂರು ಘಟಕದ ಅಧ್ಯಕ್ಷರಾದಂಥ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ದೀಪಿಕಾ ಮೇಡಮ್ ಅವರಿದ್ದಾರೆ. ಎಲ್ಲರೂ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರಿದ್ದಾರೆ. ಮತ್ತು ಮುಂದೆನೂ ಕನ್ನಡ ಪರ ಹೋರಾಟಗಾರರು, ಕನ್ನಡವೇ ನಮಗೆಲ್ರಿಗೂ ಉಸಿರು ಅಂತ ನನ್ನ ವ್ಯಕ್ತಿತ್ವ ಇಟ್ಕೊಂಡಿರೋರು ಮತ್ತು ಅದ್ರ ಬಗ್ಗೆ ಹೋರಾಟ ಮಾಡುವಂಥವ್ರೆಲ್ಲರನ್ನೂ ಕೂತಿದ್ದೀರ. ಕನ್ನಡ ಹೋರಾಟವನ್ನು ಈ ಕರ್ನಾಟಕ ರಾಜ್ಯ ಏಕೀಕರಣ ಆದಾಗಿಂದನೂ ನಮ್ಮ ಪೂರ್ವಜರು, ನಾಯಕರುಗಳೆಲ್ಲರನ್ನೂ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನನ್ನ ಕಾರಲ್ಲಿ ಬರಬೇಕಾದ್ರೆ ಒಂದು ಆಟೋದಲ್ಲಿ ಒಂದು ವರ್ಡಿಂಗ್ ನೋಡಿದೆ, ಕನ್ನಡ ಮಾತಾಡು ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಅಂತ ಅನ್ನೋದು ಆಟೋದಲ್ಲಿ ಕ್ಯಾಪ್ಷನ್ಸ್ ಬರೆದಿದ್ರು. ಅದನ್ನ ಈಗ ಇಲ್ಲಿಗೆ ಬರಬೇಕಾದ್ರೆ ನೋಡಿದಂಥದ್ದು. ನಿಜವಾಗ್ಲೂ ನಾವು ಮಾತೃಭಾಷೆಯನ್ನು, ನಮ್ಮ ತಾಯಿ ಭಾಷೆಯನ್ನು, ನಮ್ಮ ಚೊಚ್ಚಲ ನುಡಿ ಕನ್ನಡದಿಂದಲೇ ಶುರುವಾಗಿರುತ್ತದೆ. ಆ ಭಾಷೆಗೆ ನಾವು ಹೆಚ್ಚಿನ ಗೌರವವನ್ನು ಕೊಡುವಂಥದ್ದು ಮತ್ತು ಅದಕ್ಕೆ ಮೊದಲನೇ ಪ್ರಾಶಸ್ತ್ಯ ಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಮತ್ತು ಈ ವೇದಿಕೆಗಳು ಏನೈತೆ, ಕನ್ನಡ ಪರ ಹೋರಾಟಗಾರರ ವೇದಿಕೆಗಳು, ಬರೀ ಕನ್ನಡ ಒಂದೇ ಅಲ್ಲ, ಭಾಷೆ ಒಂದೇ ಅಲ್ಲ, ನೆಲ ಜಲ ಮತ್ತು ರಾಜ್ಯದ ಜನರ ಹಿತವನ್ನು ಕಾಪಾಡುವಂಥ ವೇದಿಕೆಗಳು ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ ಕಾವೇರಿ ಹೋರಾಟ ಇರ್ಬೋದು, ಮಹದಾಯಿ ಹೋರಾಟ ಇರ್ಬೋದು, ಇದಕ್ಕೆಲ್ಲರನ್ನೂ ನಮ್ಮ ಕನ್ನಡ ವೇದಿಕೆಗಳು ಅಂತ ಏನೇನೈತೆ ಆ ಎಲ್ಲ ವೇದಿಕೆಯವರನ್ನು ಹೋರಾಟವನ್ನು ಮಾಡುವಂಥದ್ದನ್ನ ನಾವು ನೋಡಿದ್ದೀವಿ. ಅದೇ ರೀತಿ ನಮ್ಮ ಕರ್ನಾಟಕದ ರಾಜ್ಯದ ಜನತೆಗೆ ಏನಾದ್ರೂ ಅನಾಹುತಗಳಾದರೆ ಇಲ್ಲ ಎಲ್ಲಾದ್ರೂ ಅಚಾತುರ್ಯಗಳು ನಡೆದ್ರೆ ಅದ್ರ ಪರವಾಗಿಯೂ ಹೋರಾಟವನ್ನು ಮಾಡುವಂಥದ್ದು ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೀವಿ. ನಾನು ಮಿಡ್ಲ್ ಸ್ಕೂಲು ಇಲ್ಲ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ ಅಂತ ಅನ್ಕೊಂತೀನಿ. ಆಗ ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತ ಅನ್ನೋದು ದೊಡ್ಡ ಚಳವಳಿ. ಅದು ಇಲ್ಲಿ ಸುಮಾರು ಜನಕ್ಕೆ ಗೊತ್ತಿರ್ತದೆ. 50 ವರ್ಷ ಮೇಲ್ಪಟ್ಟವ್ರಿಗಂತೂ ಎಲ್ರಿಗೂ ಗೊತ್ತಿರ್ತದೆ. 40-35 ವರ್ಷ ಇರೋರಿಗೆ ಅದು ಗೊತ್ತಿರಲ್ಲ ಮೋಸ್ಟ್ಲಿ. ಅದು ಚಳವಳಿ ನಡೆದೇ ಹೆಚ್ಚು ಕಡಿಮೆ 35 ವರ್ಷ ಆಯಿತು. ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರು ಆ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅವತ್ತು ಇಡೀ ರಾಜ್ಯಾದ್ಯಂತ ಕನ್ನಡ ಕಡ್ಡಾಯ ಆಗಬೇಕು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಎಲ್ಲ ಥರದ ಸಂಸ್ಥೆಗಳಲ್ಲಿ, ಇಲಾಖೆಗಳಲ್ಲಿ ಅಂತ ಅನ್ನೋ ಹೋರಾಟ ಅದು. ಅದಕ್ಕೆ ಇಡೀ ರಾಜ್ಯ ಅದಕ್ಕೆ ಬೆಂಬಲವನ್ನು ಕೊಟ್ಟು, ಇಡೀ ರಾಜ್ಯದಲ್ಲಿರುವಂಥ ಜನರೆಲ್ಲರೂ ಬೆಂಬಲವನ್ನು ಕೊಟ್ಟು ಅವತ್ತು ಹೋರಾಟವನ್ನು ಮಾಡಿದಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು ಜನಸಂಖ್ಯೆಗೆ ಅನುಗುಣವಾಗಿ ನಾವು ಬೇರೆ ಬೇರೆ ಭಾಷಿಕರೆಲ್ಲರೂ ನಮ್ಮ ರಾಜ್ಯದಲ್ಲಿ ಬಂದು ವಾಸ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಮ್ಮವ್ರನ್ನು ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ವಾಸ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು ವಾಸ ಮಾಡುವಂಥವ್ರು ಬೇರೆ ಭಾಷಿಕರು, ಅವ್ರನ್ನ ನಾವು ಅತಿಥಿ ಸತ್ಕಾರನ ಯಾವ ರೀತಿ ಮಾಡಬೇಕು ಅಂತ ಅನ್ನೋದನ್ನ ನಮ್ಮ ಕರ್ನಾಟಕ ರಾಜ್ಯದ ಜನತೆ ತುಂಬ ಚೆನ್ನಾಗಿ ತಿಳ್ಕೊಂಡು ಅವ್ರಿಗೆ ಯಾವುದೇ ಥರವಾದ ತೊಂದರೆಗಳಾಗದೇ ಇರೋ ರೀತಿ ನೋಡ್ಕೊಳ್ಳುವಂಥ ಕೆಲಸವನ್ನು ಇಲ್ಲಿವರೆಗೆ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅವರಿಂದ ನಮಗೆ ತೊಂದರೆಗಳಾಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸುಮಾರು ಕಡೆ. ಅದಕ್ಕೆ ಉದಾಹರಣೆಗಳು ಸುಮಾರು ಐತೆ. ಬೆಂಗಳೂರಲ್ಲಿ ಈಗ ಮೊನ್ನೆನೂ ಆಯಿತು. ನಾನು ಕನ್ನಡನೇ ಮಾತಾಡಲ್ಲ, ಹಿಂದಿಲೇ ಮಾತಾಡೋದು, ನಾನು ಕನ್ನಡ ಯಾವನಿಗೆ ಬೇಕು ಅಂತ ಅನ್ನೋ ರೀತಿಯಲ್ಲಿ ದಾಷ್ಟ್ರವಾದಂಥ ನಡವಳಿಕೆಯನ್ನು ಉತ್ತರ ಭಾರತದವರು ತೋರಿಸಿದ್ದನ್ನು ನಾವು ನೋಡ್ಬೋದು. ಎಲ್ಲರನ್ನೂ ತೋರಿಸಲ್ಲ, ಎಲ್ಲ ಒಂದು ಸ್ವಲ್ಪ ಜನ ಆ ರೀತಿ ಮನಸ್ಥಿತಿ ಇರುವಂಥವ್ರು ತೋರಿಸ್ತಾರೆ. ಮತ್ತೆ ನಾವು ಸಹ ಕನ್ನಡವನ್ನ ಅವ್ರಿಗೆ ಏರೋದ್ರ ಜೊತೆಗೆ ಕನ್ನಡವನ್ನ ಪ್ರೀತಿಯಿಂದ ಅವ್ರನ್ನ ಕಲ್ತಿ ಕನ್ನಡದಲ್ಲಿ ಮಾತಾಡಿ ಅಂತ ಅನ್ನೋದನ್ನು ನಾವು ಅವ್ರಿಗೆ ಹೇಳ್ಬೇಕು ಹೊರತು ಅವ್ರನ್ನ ಎದುರಿಸಿ ಬೆದರಿಸಿ ನಮ್ಮ ಕನ್ನಡವನ್ನ ಕಲಿಸುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ. ಕುವೆಂಪು ಅವರೆಲ್ಲೋ ಒಂದು ಕಡೆ ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅವರವರ ಭಾಷೆಯನ್ನ ಸುಮಾರು ಜನ ಅವ್ರ ಮನೆಗಳಲ್ಲಿ ಅವರ ತಮಿಳು ಭಾಷೆ ಮಾತಾಡ್ಬೋದು, ತೆಲುಗು ಮಾತಾಡ್ಬೋದು, ಮಲಯಾಳಂ ಮಾತಾಡ್ಬೋದು. ಈಚೆ ಕಡೆ ಬಂದಾಗ ಕನ್ನಡದಲ್ಲೇ ವ್ಯವಹರಿಸುವಂಥದ್ದು, ಇಲ್ಲೇ ವಾಸ ಮಾಡಿ ಇಲ್ಲೇ ಜೀವನ ಮಾಡ್ತಾ ಇರುವಂಥವ್ರು ಸುಮಾರು ಜನ ಇದ್ದಾರೆ. ಈ IT BT software ಕಂಪ್ನಿಗಳಿಗೆ ಮತ್ತು ಬ್ಯಾಂಕ್ಗಳಿಗೆ ಕೆಲಸಕ್ಕೆ ಬಂದಂಥ ನಮ್ಮ ರಾಜ್ಯದಿಂದ ಹೊರ ರಾಜ್ಯದವ್ರು ಯಾರು ಬರ್ತಾರೆ ನಮ್ಮ ರಾಜ್ಯಕ್ಕೆ, ಅವ್ರುಗಳಿಗೆ ಕನ್ನಡ ಕಲಿಯೋದು ಅಷ್ಟು ಸುಲಭವಾದ ಮಾತಲ್ಲ. ಅದು ಅವರು ಒಂದು ಸ್ವಲ್ಪ ನಿಧಾನಕ್ಕೆ ಕಲಿತಾ ಇರ್ತಾರೆ. ಅಂಥವ್ರ ಮೇಲೆ ನಾವು ಗಲಾಟೆ ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದನ್ನ ಒಂದು ಸ್ವಲ್ಪ, ಅಂದರೆ ನಮ್ಮ ಕನ್ನಡವನ್ನು ಬಿಟ್ಕೊಡಿ ಅಂತ ಹೇಳ್ತಾ ಇಲ್ಲ. ಆ ಸರ್ಕಮ್ಸ್ಟೆನ್ಸು ಮತ್ತು ಆ ಪರಿಸ್ಥಿತಿ ಮತ್ತು ಆ ಸಂದರ್ಭ ಹೆಂಗಿರ್ತದೆ ನೋಡ್ಕೊಂಡು ನಾವು ಅವ್ರ ಮೇಲೆ ವಿಚಾರವನ್ನು ಮಾಡಬೇಕು, ಮತ್ತೆ ಬೇರೆ ವಿಚಾರವಾಗಿ ಅವ್ರನ್ನ ನಾವು ತಿದ್ದುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಕರ್ನಾಟಕ ಯುವರಕ್ಷಣಾ ವೇದಿಕೆ ವತಿಯಿಂದ ಏನು ಬೆಳ್ಳಿ ಪ್ರಶಸ್ತಿ ಪ್ರದಾನವನ್ನ, ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಸಾಧಕರಿಗೂ ಒಳ್ಳೇದಾಗಲಿ. ಇಡೀ ರಾಜ್ಯದಿಂದ ಎಲ್ಲ ಮೂಲೆ ಮೂಲೆಯಿಂದ ಎಲ್ಲರನ್ನು ಗುರುತಿಸಿ ಇವತ್ತು ಏನು ಅವರ ಸಾಧನೆಗೆ ಅನುಗುಣವಾಗಿ ಕರ್ನಾಟಕ ಸೇವಾರತ್ನ ಬೆಳ್ಳಿ ಪದಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಕರ್ನಾಟಕ ಯುವರಕ್ಷಣಾ ವೇದಿಕೆ ಎಲ್ಲ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಒಂದೊಂದು ಮತ್ತು ಕನ್ನಡಿಗರೆಲ್ಲ ನನಗೆ ತಿಳಿದಂಗೆ ಫಾರಿನ್ ಕಂಟ್ರೀಸ್ಗಳಲ್ಲೆಲ್ಲ ಸಾಮಾನ್ಯವಾಗಿ ಕಮ್ಯುನಿಟಿ ಅಂತ ಅಂದ್ಬಿಟ್ಟು ಒಂದು ಸಂಘಟನೆಯನ್ನು ಮಾಡ್ಕೊಂಡಿರ್ತಾರೆ. ಆ ಕಮ್ಯುನಿಟಿಲಿ ಹೆಚ್ಚು ಕನ್ನಡಿಗರು ಒಂದು ಕಡೆಗೆ ಸೇರುವಂಥ ಕೆಲಸ.
ಕನ್ನಡದ ಪರ ಹೋರಾಟದ ಬಗ್ಗೆ ಅಲ್ಲಿಂದ ಕಾಮೆಂಟ್ಸ್ಗಳನ್ನ ಕಳಿಸುವಂಥದ್ದು ಮತ್ತು ಅವರು ಆ ಹೋರಾಟಕ್ಕೆ ಬೆಂಬಲವನ್ನು ಕೊಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಮ್ಮ ಕನ್ನಡದಿಂದ ಹೊರ ದೇಶಗಳಿಗೆ ಹೋದಂಥ ವ್ಯಕ್ತಿಗಳು ಬೇರೆಯವ್ರಿಗೆ ಆ ಭಾಷೆಯ ಏನು ನಮ್ಮ ಸಾಹಿತ್ಯ ಇರ್ಬೋದು, ನಮ್ಮ ಈ ನಾವೆಲ್ಲ ಓದ್ತಾ ಇರ್ಬೇಕಾದ್ರೆ ಹಳಗನ್ನಡ, ಹೊಸಗನ್ನಡ, ಗದ್ಯ ಈ ಥರದ್ದೆಲ್ಲ ಇರ್ತಾ ಇತ್ತು. ಅದೆಲ್ಲವನ್ನು ಕನ್ನಡದಲ್ಲಿ ನಾವು ಮಧ್ಯ ಮಧ್ಯದಲ್ಲಿ ನಾನೇ ಭಾಷಣ ಮಾಡ್ಬೇಕಾದ್ರೆ ಒಂದು 10 ಸಲ ಇಂಗ್ಲೀಷ್ ಪದಗಳನ್ನ ಉಪಯೋಗಿಸಿದ್ದೀನಿ. ಅದು ನಮ್ಮ ಏನು ಸಾಂದರ್ಭಿಕವಾಗಿ ನಾವು ನಮ್ಮ ಜೀವನ ಮಾಡ್ತಾ ಇರ್ಬೇಕಾದ್ರೆ ಈ ಥರದ ಮಾತು.
ಕರ್ನಾಟಕ ಯುವರಕ್ಷಣಾ ವೇದಿಕೆಯಿಂದ ಹಮ್ಮಿಕೊಳ್ಳಲಾದಂತಹ ಈ ರಾಜ್ಯಮಟ್ಟದ ಅತಿ ದೊಡ್ಡ ಕಾರ್ಯಕ್ರಮ. ಇವತ್ತು ನಾನು ತುಮಕೂರಿಂದ ಬಂದಿದ್ದೀನಿ. ನಂದು ಮೂಲತಃ ಚಳ್ಳಕೆರೆ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ರಾಜ್ಯಾದ್ಯಂತ ಅಲ್ಲ, ಹೊರ ರಾಜ್ಯದಿಂದ ಕೂಡ, ಹೊರ ರಾಷ್ಟ್ರದಿಂದ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂತ. ಸೊ ಬಹಳ ಹೆಮ್ಮೆ ವಿಚಾರ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಇಂಥ ಒಂದು ಸಂಘಟನೆ, ಇಷ್ಟು ಜನ ಒಂದತ್ರ ಕನ್ನಡ ಪರವಾಗಿ ನಿಂತು ಮಾಡ್ತಾ ಇರುವಂತಹ ಕೆಲಸಕ್ಕೆ ಬಹಳ ಹೆಮ್ಮೆ ಅಂತ ಅನಿಸ್ತಾ ಇದೆ. ಅದರಲ್ಲಿ ನಾನು ಒಬ್ಬನು ಭಾಗಿಯಾಗಿರೋದಕ್ಕೆ ನಾನು ತುಂಬಾ ಹೆಮ್ಮೆ ವ್ಯಕ್ತಪಡಿಸ್ತೀನಿ. ನಾನು ಒಂದು ಚಿಕ್ಕ ಕಾರ್ಯಕ್ರಮ ಮಾಡೋದಕ್ಕೂ ಕೂಡ ಒಂದು ತಿಂಗಳ ಪ್ರಯತ್ನ ಬೇಕು. ಅಂಥದ್ದು ನೂರಾರು ಜನ, ಸಾವಿರಾರು ಜನ ಸೇರಿಸ್ಬಿಟ್ಟು ಮಾಡುವಂತಹ ಇಂತಹ ಅತಿ ದೊಡ್ಡ ಕಾರ್ಯಕ್ರಮಕ್ಕೆ ಇದರ ಹಿಂದೆ ನಿಂತಹ ರಾಜ್ಯದ ಇದರ ಅಧ್ಯಕ್ಷರಾಗಿರಬಹುದು, ಪದಾಧಿಕಾರಿಗಳಾಗಿರಬಹುದು, ಇದರ ಎಲ್ಲ ಮಂಡಳಿಯ ಮೂಲತಃ ಕೆಳಗಿಂದ ಶುರು ಮಾಡುವಂತಹ ಕಾರ್ಯಕರ್ತರು, ಅಲ್ಲಿಂದ ಅವರೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು. ಇಂತಹ ಅನೇಕ ಕಾರ್ಯಕ್ರಮಗಳು ನಡೀತಾ ಇರಲಿ ಅಂತ ಹೇಳಿ ಆಶಿಸ್ತಾ, ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾವಿರಾರು ಜನ ಇದ್ದಾರೆ. ಅದರಲ್ಲಿ ನನ್ನನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಕರೆದು ಆಹ್ವಾನ ಮಾಡಿ ಈ ಗೌರವವನ್ನ ನನಗೆ ಕೊಟ್ಟಿದ್ದಕ್ಕಾಗಿ ನಾನು ಇವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಈ ಸಾಧನೆಗೆ ನನ್ನ ತಂದೆ ತಾಯಿ ಮತ್ತೆ ಗುರುಗಳ ಬಲ ಮತ್ತೆ ಅವರ ಪರಿಶ್ರಮ ಕಾರಣ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ರಾಜ್ಯದಿಂದನೂ ಹೋಗಿರುವಂತ ಜನಗಳು ಹೊರದೇಶದಲ್ಲಿ ಅವ್ರವ್ರದೇ ಆಗಿರುವಂತಹ ಕಮ್ಯುನಿಟಿನ ಹುಟ್ಕೊಂಡಿರ್ತಾರೆ, ಹುಟ್ಟಾಕಿರ್ತಾರಲ್ಲ. ಸೊ ಅವರು ಅವರ ಪ್ರೀತಿನ ಬಿಡಕ್ಕಾಗಲ್ಲ ಎಲ್ಲಿ ಹೋದ್ರು ಅಲ್ವಾ? ಸೊ ಅಲ್ಲಿ ಆ ದೇಶದ, ಆ ರಾಜ್ಯದ ಪ್ರೀತಿನ ಎತ್ತಿ ಹಿಡಿಬೇಕು ಅಂತ ಅಂದ್ಬಿಟ್ಟು ಆ ಕಮ್ಯುನಿಟಿನಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೆಯುವಂತ ಏನೇ ಒಂದು ಈವೆಂಟ್ಸ್ ಆಗಿರ್ಲಿ, ಏನೇ ಒಂದು ಹಬ್ಬಗಳಾಗಿರ್ಲಿ, ಅಲ್ಲಿ ಹೋಗಿ ಅಲ್ಲಿರುವಂತ ಕನ್ನಡಿಗರೆಲ್ಲ ಒಟ್ಟಿಗೆ ಸೇರಿ ಮಾಡ್ತಾರೆ. ಇದರಿಂದ ಎಲ್ಲೇ ಇದ್ರೂ ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ನುಡಿ, ನಮ್ಮ ಸಂಸ್ಕೃತಿ ಪ್ರತಿಯೊಂದನ್ನು ನಾವು ಉಳಿಸ್ಬೇಕು. ಸೊ ಈಗ ನಮ್ಮ ಮಕ್ಕಳು ಇಲ್ಲಿಗೆ ವಾಪಸ್ ಬರೋಷ್ಟ್ರಲ್ಲಿ 20 ವರ್ಷ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಅಷ್ಟರಲ್ಲಿ ಅವರೆಲ್ಲ ಮರ್ತೋಗಿದ್ರೆ ಏನು ಉಪಯೋಗ ಇಲ್ಲ ಅಲ್ವಾ? ಸೊ ಇದನ್ನೆಲ್ಲ ನಾವು ಮಾಡಬೇಕಾಗಿದೆ, ನಮ್ಮ ಮಕ್ಕಳುಗಳಿಗೆ ಇದನ್ನ ಹೇಳ್ಕೊಡ್ಬೇಕಾಗಿದೆ. ವಾಪಸ್ ಅವರು ಅವ್ರ ತಾಯ್ನಾಡಿಗೆ ಬಂದ ತಕ್ಷಣ ಇದೇ ಒಂದು ಸಂಸ್ಕೃತಿನ ಅವರು ಮುಂದುವರಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ಇದನ್ನ ನಾವು ಮಾಡ್ಬೇಕು. ನಾನು ಹೋಗಿ ಮಾಡಿದ್ದಲ್ಲ, ಇದು 25 ವರ್ಷದಿಂದ ನಡ್ಕೊಂಡು ಬರ್ತಿದೆ. 1999ರಲ್ಲಿ ಕಾವೇರಿ ಕನ್ನಡ ಸಂಘ ಹುಟ್ಕೊಂಡಿದ್ದು ತಾಂಜಾನಿಯಾದಲ್ಲಿ. ಆದ್ರೆ ನನಗೆ ಅದೃಷ್ಟವಾಗಿ 25ನೇ ವರ್ಷದ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ತುಂಬಾ ದೊಡ್ಡ ಮಟ್ಟದ ಈವೆಂಟನ್ನು ಮಾಡುವಂಥ ಅವಕಾಶ ನನಗೆ ಸಿಕ್ತು. ಸೊ ತುಂಬ ಬೇರೆ ಬೇರೆ ರಾಜ್ಯದ ಮಕ್ಕಳುಗಳಿಗೆಲ್ಲ ನಮ್ಮ ಕರ್ನಾಟಕದ ಬಗ್ಗೆ ತುಂಬ ಮಾಹಿತಿಗಳನ್ನ ತಿಳಿಸ್ಕೊಟ್ಟು ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಗೆ ನಾವು ನಮ್ಮ ಸುನಿಲ್ ಅವ್ರನ್ನ, ರಾಜ್ಯಾಧ್ಯಕ್ಷರನ್ನ ಕರೆದು ನಾವು ಅವ್ರಿಗೆ ಸನ್ಮಾನಿಸಿದ್ವಿ, ಆಹ್ವಾನಿಸಿದ್ವಿ. ಅವರು ಕೂಡ ಅವ್ರದ್ದೇ ಆಗಿರುವಂತಹ ತುಂಬ ಸಪೋರ್ಟ್ ಮಾಡಿ ನಮ್ಗಳಿಗೆ ಆ ಪ್ರೋಗ್ರಾಮ್ನ ತುಂಬ ಯಶಸ್ವಿ ಮಾಡಿಕೊಟ್ರು. ತುಂಬ ಖುಷಿ ಆಗ್ತಿದೆ. ಪ್ರಶಸ್ತಿ ಸ್ವೀಕಾರ ಮಾಡೋಷ್ಟು ಇನ್ನೂ ಏನು ಮಾಡಿದ್ದೀನಿ ನಾನು ಅಂತಲೂ ಒಂದೊಂದ್ಸಲಿ ಪ್ರಶ್ನೆ ಆಗ್ತಿದೆ. ಅಟ್ the same time ಪ್ರಶಸ್ತಿ ಸ್ವೀಕಾರ ಮಾಡಿದ್ರಿಂದ ಇನ್ನೂ ತುಂಬ ಮಾಡಬೇಕು ಅನ್ನೋ ಉತ್ಸಾಹ ಕೂಡ ಬರ್ತಾ ಇದೆ. Because ಈಗ ನನಗೆ ಸಿಕ್ದಂಗೆ ನನ್ನನ್ನು ನೋಡಿ ಇನ್ನೂ ತುಂಬ ಜನ ನಾವು ಏನಾದರೂ ಮಾಡಿ ತಗೋಬೇಕು, ಕರ್ನಾಟಕಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಇದೆ.
ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮೆರೆದಂತಹ ಅವರಿಗೆ ಗೌರವ ಸಮರ್ಪಣೆಯ ಅವರಿಗೆ ಆ ವೇದಿಕೆಯಲ್ಲಿ ಗೌರವವನ್ನ ಕೊಡ್ತಾ ಇದ್ದಾರೆ ನಮ್ಮ ರಾಜ್ಯ ಅಧ್ಯಕ್ಷರು, ಮೈಸೂರು ಉಸ್ತುವಾರಿ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ಹಂಕಿಕಾಪ್ತರಿಂದ ಈ ದಿನ ಗೌರವ ಸಮರ್ಪಣೆಯನ್ನು ಸ್ವೀಕಾರ.
ಹುಟ್ಟಿದ ಮೇಲೆ ಏನಾದರೂ ಒಂದು ಮಾಡಲೇಬೇಕು ಸರ್. ಅದು ಚಿಕ್ಕದಾದರೂ ಆಗಲಿ ದೊಡ್ಡದಾದರೂ ಆಗಲಿ ಮಾಡೇ ಮಾಡಬೇಕು, ಮಾಡಿಯೇ ತೀರಬೇಕು. ಸೊ ಹಾಗಾಗಿ ನಾನು ಸುನಿಲ್ ಅವ್ರಿಗೆ ತುಂಬಾ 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 ಧನ್ಯವಾದಗಳು ಹೇಳ್ತೀನಿ. ನಾನು ಅವರನ್ನ ಅಲ್ಲಿ ಆಹ್ವಾನಿಸಿದ್ದೆ, ಅವರು ಆ ಒಂದು ಗ್ರಾಟಿಟ್ಯೂಡ್ಗೆ ನನ್ನನ್ನು ಇಲ್ಲಿ ಆಹ್ವಾನಿಸಿದ್ದಾರೆ.
ಸಾಮಾಜಿಕ ಜಾಲತಾಣ ಕ್ಷೇತ್ರದಲ್ಲಿ ಶ್ರೀ ದಾವಲ ಸಾಬ ಅವರು ಕೂಡ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ.
ಸೊ ಇದು ಅವರ ದೊಡ್ಡ ವ್ಯಕ್ತಿತ್ವನ ತೋರಿಸುತ್ತೆ. ಯಾವುದೇ ರೀತಿ ಸೆಲ್ಫಿಶ್ ಇಲ್ಲದೆ ಸೆಲ್ಫ್ಲೆಸ್ ಅನ್ನೋ ಒಂದು ಕಾರ್ಯನ ಅವರು ಮಾಡ್ತಾ ಬರ್ತಾ ಇದ್ದಾರೆ.
ಹಾಗೂ ಉದ್ಯಮ ಕ್ಷೇತ್ರದಲ್ಲಿ ಫಯಾಜ ಅಹಮದ್ ಅವರು, ಹಾಗೆ ಮೆಹಬೂಬಾ ಸುಭಾನಿ ಅವರು, ಹಾಗೆ ಮೊಹಮ್ಮದ್ ರಫೀಕ್ ಅವರು, ಹಾಗೆ ಹೊಟ್ಟೆ ಸಾಬ ಇಲ್ಲಿ ಅವರ ಗುರುತಿಸಿ ಅವರಿಗೆ ಸನ್ಮಾನಿಸಿದ ಸ್ಥಳದಲ್ಲಿ ಅವರು ಬೇರೆ ಪ್ರೇರಿತರಾದರೂ ಕೂಡ ಇದ್ದಾರೆ ಎಂಬುದು ಕೂಡ ಅಷ್ಟೇ ಸತ್ಯ.
ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಏನಿಲ್ಲ. ಜನಗಳಿಗೆ ಒಳ್ಳೇದಾದ್ರೆ ಸಾಕು ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರು ಕೆಲಸ ಮಾಡ್ತಿದ್ದಾರೆ. ಯಾವತ್ತಿದ್ರೂ ನಮ್ಮ ಸಪೋರ್ಟ್ ಅವ್ರಿಗಿದ್ದೇ ಇರುತ್ತೆ. ಹೊರಗಡೆ ರಾಜ್ಯದಕ್ಕೆ ಹೋಗೋದಕ್ಕೆ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ರಾಜ್ಯದಲ್ಲಿರೋರ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವ್ರು ಫಸ್ಟ್ ಕನ್ನಡ ಕಲಿಬೇಕು. ನಮ್ಮ ರಾಜ್ಯದಲ್ಲಿರೋ ಎಷ್ಟೋ ಯೂತ್ಗಳಿಗೆ ಇವತ್ತಿಗೂ ಕೂಡ ಕನ್ನಡ ಬರಲ್ಲ, ಕನ್ನಡ ಸರಿಗೆ ಅರ್ಥ ಆಗ್ತಾ ಇಲ್ಲ, ಕನ್ನಡ ಸರಿಗೆ ಮಾತಾಡಕ್ ಬರ್ತಿಲ್ಲ.
ಹಾಗಾಗಿ ನಾವೆಲ್ಲರೂ ಕೂಡ ಸ್ವಂತ ಮನೆಗಳ ಅತ್ತ ಗಂಗೆಗೆ ಈ ಸಾಧನ ಪಟ್ಟಿಯಲ್ಲಿ ನೀವು ಕೂಡ ಸೇರಬೇಕು.
ಕನ್ನಡ ಹಬ್ಬಗಳನ್ನ ಮಾಡಬೇಕು ಅಂತಂದ್ರೆ ಪ್ರಾಬಬ್ಲಿ ನಮ್ಮ ಜನರೇಷನ್ ಲಾಸ್ಟ್ ಆಗುತ್ತೆ ಅನ್ಸುತ್ತೆ.
ಮತ್ತು ಮುಂದಿನ ಬಾರಿ ಬರುವಂತಹ ಇದೇ ಉದ್ಘಾಟನಾ ಸಮಾರಂಭದಲ್ಲಿ, ಅಂದರೆ ರಾಜ್ಯೋತ್ಸವ ಸಂದರ್ಭದಲ್ಲಿ ಅಥವಾ ಹಲವಾರು ಪ್ರಶಸ್ತಿಗಳಲ್ಲಿ ನೀವು ಕೂಡ ಭಾಗಿಗಳಾಗಬೇಕಾಗಿ ನಾವು ಕೂಡ ಒಂದು ವಿನಂತಿ ಮಾಡ್ಕೊಳ್ತೀವಿ.
ಬರೋ ಪೀಳಿಗೆಯಲ್ಲಿ ಎಲ್ಲರೂ ಪುರೋಹಿತರನ್ನ ಕರೆಸ್ಬಿಡ್ತಾರೆ, ಅವ್ರುಗಳಿಗೆ ಏನೂ ಗೊತ್ತಿರಲ್ಲ, ಅವ್ರು ಹಾಕೋ ಗೈಡೆನ್ಸ್ ಇಂದ ಮಾಡ್ತಾ ಹೋಗ್ತಾ ಇರ್ತಾರೆ. ಅದು ಆಗ್ಬಾರ್ದು. ಸೊ ಫಸ್ಟ್ ಇಲ್ಲಿರ್ಬೇಕು, ಇಲ್ಲಿ ನಡೆದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ನಡೆಯುತ್ತೆ. ಯಾಕಂದ್ರೆ ಇವತ್ತಿನ ಯೂತ್ಗಳೇ ನಾಳೆ ಅಲ್ಲಿಗೆ ಹೋಗೋದಲ್ವಾ?
ದಯವಿಟ್ಟು ನಿಮ್ಮ ಯಾರಾದ್ರೂ ಕೈ ಈಗ ಅವಮಾನ ಚಪ್ಪಾಳೆ ನೀಡಿ, ಬಾಕಿ ಅವರೆಲ್ಲ ಜಂಗಮ ವೇದಿಕೆ ಕಾರ್ಯನಿರ್ವಹಿಸ್ತಾರೆ.
ಸೊ ಅವ್ರು ಇಲ್ಲಿ ಕಲಿತ್ರೆ ನಾಳೆ ಅಲ್ಲಿ ಹೋಗಿ ಅವ್ರು ಅದನ್ನ ಎತ್ತಿ ಹಿಡಿತಾರೆ. ಸೊ ಎಲ್ಲ ಹುಟ್ಟು ಎಲ್ಲ ಮಣ್ಣಿಂದ ಇಲ್ಲಿಂದ ಶುರು ಆಗ್ಬೇಕು ಸರ್. ಅವಾಗ ಅಲ್ಲಿ ಆಟೋಮೆಟಿಕ್ ಆಗಿ ಹೋಗುತ್ತೆ. ನಾವು ಆ ರೆಸ್ಪೆಕ್ಟ್ ಕೊಟ್ಟಿದ್ದಕ್ಕೆ ಇವತ್ತು ನಾವು ಅಲ್ಲಿ ಹೋಗಿ ಮಾಡ್ತಿರೋದು. ಹಾಗೆ ಇಲ್ಲಿ ಕಲ್ತು ಅವ್ರು ಅಲ್ಲಿ ಹೋಗಿ ಸಾರ್ಬೇಕು.
ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಒಂದು ಅದ್ದೂರಿಯಾಗಿ ಸಮಾರಂಭ ನಡೀತಾ ಇದೆ.
ಧನ್ಯವಾದ. ನೋಡಿ, ಸಾಧಕರು ಮತ್ತೆ ಹೇಳ್ತಾ ಇದ್ದೀನಿ, ದಯಮಾಡಿ ಬಂದು ತಮ್ಮ ತಮ್ಮ ಚೇರ್ನಲ್ಲಿ ಕುಳಿತುಕೊಳ್ಳಿ.
ಈ ಸಮಾರಂಭದಲ್ಲಿ ತುಂಬಾ ಗಣ್ಯಾತಿ ಗಣ್ಯರು ಬಂದು ಭಾಗವಹಿಸಿದ್ದಾರೆ.
ಸಾಧಕರು
ಹಾಗೇನೆ ಇಲ್ಲಿ ಬೆಳ್ಳಿ ಪದಕ ಪ್ರದಾನವನ್ನು ಕೊಡ್ತಾ ಇರೋದ್ರಿಂದ ಪ್ರತಿ ಒಬ್ಬರು ಕೂಡ ಬಂದಿದ್ದಾರೆ.
ಕರೆದಾಗ ದಯಮಾಡಿ ಬಂದು ಸ್ವೀಕಾರ ಮಾಡಿ. ಮನೇಲಿ ಬಂದಿಲ್ಲ ಅಂತ ದಯಮಾಡಿ ಮತ್ತೆ ಮನಸ್ತಾಪ ಮಾಡ್ಕೋಬೇಡಿ.
ತುಂಬಾ ಅದ್ದೂರಿಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಕನ್ನಡನೇ ಮುಖ್ಯ. ಕನ್ನಡನ ನಾವು ಎತ್ತಿ ಹಿಡಿಬೇಕು. ಕನ್ನಡ ನಮಗೆ ಅಷ್ಟು ಯಾವುದೇ ಇಂಗ್ಲಿಷ್ ಮಾಧ್ಯಮ ಸ್ಕೂಲು ಎಲ್ಲೇ ಹೋದ್ರೂ ಕೂಡ ಕನ್ನಡಕ್ಕೆ ಒಂದು ಬೆಲೆ ಕೊಡಲ್ಲ. ಅದರಲ್ಲಿ ನಾವು ಕನ್ನಡಕ್ಕೆ ಬೆಲೆ ಕೊಡಬೇಕು. ಕನ್ನಡ ಫಸ್ಟು. ಆದ್ದರಿಂದಾಗಿ ನಾವು ಕನ್ನಡಕ್ಕೆ ಬೆಲೆ ಕೊಡೋದ್ರಿಂದ ನಾವು ಈ ಕಾರ್ಯಕ್ರಮದಿಂದ ನಾವು ಫಸ್ಟ್ ಹೆಜ್ಜೆ ಇಡ್ತಾ ಇದ್ದೀವಿ. ಹೆಜ್ಜೆ ಇಟ್ಟು ಮುಂದೆ ನಾವು ಇದರಿಂದನೇ ಕನ್ನಡಕ್ಕೆ ಹೋರಾಡಬೇಕು, ಕನ್ನಡವೇ ನಮ್ಮ ಸತ್ಯ, ಕನ್ನಡವೇ ನಿತ್ಯ ಅಂತ ಹೋರಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನನ್ನ ಹೆಸರು ಯಶೋಧ ಅಂತ, ರಾಜ್ಯ ಉಪಾಧ್ಯಕ್ಷರು.
ನನ್ನ ಹೆಸರು ದೀಪಿಕಾ ಅಂತ, ಮೈಸೂರು ಜಿಲ್ಲಾಧ್ಯಕ್ಷರಾಗಿ ಮಹಿಳಾ ಘಟಕದಿಂದ ಇರೋದು.
ನಾವು ಏನು ಮಹಿಳೆಯರು ಯಾತಕ್ಕಾಗಿ ನಾವು ಸಂಘಟನೆಯನ್ನ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಈಗ ಪ್ರಸ್ತುತವಾಗಿ ಕನ್ನಡ ಶಾಲೆಗಳು ಕುಂಠಿತ ಆಗ್ತಿದೆ. ತುಂಬಾ ಕನ್ನಡ ಶಾಲೆಗಳಲ್ಲಿ ಕನ್ನಡ ಮಕ್ಕಳನ್ನೇ ಸೇರಿಸೋದು ಕಡಿಮೆ ಆಗಿದೆ, ಆಂಗ್ಲ ಮಾಧ್ಯಮಗಳ ಜಾಸ್ತಿ ಆಗಿದೆ. ಮೊದಲು ಮೇನ್ ಏನಾಗಬೇಕು ಅಂತ ಅನ್ನೋದಾದ್ರೆ ಕನ್ನಡ ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡಬೇಕು. ನಮ್ಮ ಕನ್ನಡ ಶಾಲೆ ಯಾವ ಕಾನ್ವೆಂಟ್ಗೂ ಕೂಡ ಕಡಿಮೆ ಇಲ್ಲ ಅನ್ನೋ ರೀತಿ ಆಗಬೇಕು ಅನ್ನೋದು ನಮ್ಮ ಧ್ಯೇಯ. ಮತ್ತೆ ಎಷ್ಟೋ ಜನ ಹೆಣ್ಮಕ್ಳು ಸಂಘಟನೆಗಳಿಗೆ ಸೇರಿ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲೋ ಎಲ್ಲೋ ಒಂದ್ ಕಡೆ ನೀವು ಕೂತು ಧ್ವನಿ ಎತ್ತಕ್ಕಾಗ್ಲಿಲ್ಲ ಅಂದಾಗ ನಿಮ್ ಜೊತೆ ನಿಮ್ಮ ಪರವಾಗಿ ಒಂದು ಸಂಘಟನೆ ಅಂತ ಕಟ್ಕೊಂಡಾಗ ಆ ಸಂಘಟನೆಯಲ್ಲಿ ಇರೋರೆಲ್ಲರೂ ಸೇರಿ ಒಂದು ಧ್ವನಿಯನ್ನ ಎತ್ತದೆ ಅದು ಕರ್ನಾಟಕ ರಕ್ಷಣಾ ಯುವ ವೇದಿಕೆಯಿಂದ ಹೋಗೋದಾದ್ರೆ ಅದು ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ. ಒಬ್ರೇ ಹೋಗಿ ನ್ಯಾಯ ಎಲ್ಲೂ ಕೇಳೋದಿಕ್ಕಾಗಲ್ಲ, ಎಲ್ಲರೂ ಸೇರಿ ಮಾಡೋದ್ರಿಂದ ಅದು ಸಂಘಟನೆ ಅಂತ ಆಗತ್ತೆ. ಅದು ಮಾತಾಡೋದಕ್ಕೆ ನೀವು ಕನ್ನಡ ಮಾಧ್ಯಮನ ಮಾತಾಡಿ, ಮತ್ತೆ ಬಳಸೋದಕ್ಕೂ ಅಷ್ಟೇ ಕನ್ನಡನ ಬಳಸಿ. ನೀವು ಎಲ್ಲೋ ಹೊರಗಡೆ ಹೋಗಿ ಜೀವನ ಮಾಡೋದಕ್ಕೆ ಇಂಗ್ಲಿಷ್ ಬೇಕಾ? ಕಲೀರಿ, ತಪ್ಪಿಲ್ಲ. ಯಾವುದೇ ಭಾಷೆನ ನಾವು ಕಲಿಬೇಡಿ ಅಂತ ಹೇಳಲ್ಲ. ಆದ್ರೆ 70% ಆದ್ರೂ ನೀವು ಕನ್ನಡ ಮಾತಾಡೋದನ್ನ ಮಾಡಿ, ಇನ್ನು 30% ನಿಮ್ಮ ವ್ಯಾವಹಾರಿಕವಾಗಿ ಜೀವನಕ್ಕೆ ನೀವು ಮಾಡ್ಕೊಳ್ಳಿ. ಹಿಂದಿಯಲ್ಲಾದ್ರೂ ವ್ಯವಹಾರಿಕ ಜೀವನಕ್ಕಾಗಿ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಉರ್ದು ಇದೆಯಾ ಅಥವಾ ಇಂಗ್ಲಿಷ್ ಇದೆಯಾ, ಅದು ನಿಮ್ ವ್ಯಾವಹಾರಿಕವಾಗಿರ್ಲಿ. ಆದ್ರೆ ಹೆಚ್ಚಿನ ಒತ್ತನ್ನ ನೀವು ಮಕ್ಕಳಿಗೆ ಕೊಡಿ ಅಂತ ನಾವು ಕೇಳ್ಕೊತೀವಿ. ಯಾಕಂದ್ರೆ ಕನ್ನಡ ಮನೇಲಿ ತಂದೆ ತಾಯಿ ಮಾತಾಡೋದು ಅಥವಾ ಸಂಬಂಧಿಕರುಗಳು ಮಾತಾಡೋದ್ರಿಂದನೇ ಮಕ್ಕಳುಗಳು ಕಲಿಯೋದು. ಒಂದು ದೇಶ ಆಗಿಲ್ಲ ಸರ್. ನೀವು ಹೀಗೆ ಹೇಳ್ತೀರಾ ಕಾನ್ವೆಂಟ್ಗಳು ಬಂದಿದೆ, ವಿಶ್ವೇಶ್ವರಯ್ಯ ಅವರೆಲ್ಲ ಓದಂತ ಕಾಲದಲ್ಲಿ, ನಮ್ಮ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರವರ ಕಾಲದಲ್ಲೆಲ್ಲ ಕನ್ನಡ ಮಾಧ್ಯಮನೇ ತುಂಬಾ ಶ್ರೇಷ್ಠವಾಗಿದ್ದಿದ್ದು. ಗುರುಕುಲ ನಮ್ಮ ಪೂರ್ವಜರು ನಮ್ಗೆ ಗುರುಕುಲದಿಂದನೇ ನಮ್ಗೆ ಇದ್ ಮಾಡ್ಕೊಟ್ಟಿರೋದು. ಈಗ ಇಂಗ್ಲಿಷ್ನ ಮಾರು ಹೋಗ್ಬೇಡಿ, ಹಂಗಂತ ಕನ್ನಡನ ಬಿಟ್ಕೊಡ್ಬೇಡಿ, ಕನ್ನಡನ ಉಳಿಸಿ, ಅದ್ರ ಜೊತೆಗೆ ವ್ಯಾವಹಾರಿಕವಾಗಿ ಬಳಸಿ. ದೀಪಿಕಾ.
ಅಧ್ಯಕ್ಷರಾದ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಅಧ್ಯಕ್ಷರಾದ ಜಾವೀದ್. ನಾನು ಸುಮಾರು ಕನ್ನಡದ ಬಗ್ಗೆ ತುಂಬ ಹೋರಾಡ್ತಾ ಇದ್ದೀನಿ. ರಾತ್ರಿ ಹಗಲು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಆಗಲಿ ಒಂದು ಜನ ಸೇವೆ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ನಾನು ಮಾಡ್ತಾ ಇದ್ದೀನಿ. ಹಾಗೂ ನಾನು ಬಡವ್ರಿಗೆ ಆಗಲಿ, ಏನೇ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ತಾಲೂಕು ಆಫೀಸ್ ಆಗಲಿ, ಒಂದು KSRTC bus stand ಆಗಲಿ, ಅವ್ರಿಗೆ ನಾನು ಬಸ್ ವ್ಯವಸ್ಥೆ ಹಾಕಿಸ್ಕೊಡೋದು ಮಾಡೋದು ಕರ್ತವ್ಯ ಮಾಡ್ತಾ ಇದ್ದೀನಿ. ನಮ್ಮ ಕನ್ನಡದಲ್ಲಿ ಯಾಕಂದ್ರೆ ನನಗೊಂದು ಆಸೆ ಇತ್ತು. ನನಗೆ ನನ್ನ ಕನ್ನಡದಲ್ಲಿ ನಾನು ಹೋರಾಡಬೇಕು, ನನ್ನ ಕನ್ನಡದಲ್ಲಿ ನಾನು ಜನ ಸೇವೆ ಮಾಡಬೇಕು, ನಾನು ಸೇವೆ ಮಾಡಬೇಕು, ನಾನು ಮಾಡಬೇಕು. ನನಗೆ ಬೇಕು. ಯಾಕೆಂದ್ರೆ ಮಾತ್ರ ನಮ್ಮ ಮುಸ್ಲಿಮ್ಸ್ ಆದ್ರೂ ಕನ್ನಡದಲ್ಲಿ ನಾನು ಬೆಳಿಬೇಕು, ನಾನು ಮಾಡಬೇಕು. ನಾನು ಯಾಕೆ ನಮ್ಮ ಮುಸ್ಲಿಮ್ಸ್ ಭಾಷೆ ಇದ್ರು ಸರಿ, ಅದು ಎಲ್ಲ ಒಂದೇನೆ, ಅದು ಕನ್ನಡ ಭಾಷೆ ಎಲ್ಲ ಒಂದೇನೆ ಒಂದೇನೆ. ನಮ್ಮ ಆಸೆನ ಕನ್ನಡದಲ್ಲಿ ಒಂದು ಒಂದು ಹೋರಾಟ ಕೊಡೋಣ, ಜನ ಸೇವೆ ಮಾಡೋಣ, ನನಗೆ ಸರ್ ಎಲ್ಲಾ ಜನಾಂಗ ಸರ್, ಎಲ್ಲಾ ಜನಾಂಗ ಸೇವೆ ಮಾಡಬೇಕು. ಆ ಜಾತಿ ಈ ಜಾತಿ ಅಂತ ಅಲ್ಲ ಅಲ್ಲ, ನಂಗೆ ಎಲ್ಲಾ ಜಾತಿ ಬೇಕು, ಮುಸ್ಲಿಮ್ಸ್ ಬೇಕು, ಗೌಡಗಳು ಬೇಕು, ಎಲ್ಲಾ ಬೇಕು, ಎಲ್ಲ ಸಂವಿಧಾನದ ಎಲ್ಲಾ ಬೇಕು. ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು, ಎಲ್ಲ ಸಂವಿಧಾನ ಹೇಳಿದ್ರೆ ಅದಕ್ಕೆ ಹೋರಾಟ ಕೊಡ್ತೀನಿ. ನನಗೆ ಯಾವುದೇ ಆಗಲಿ ಆಗಲಿ, ನನ್ನ ಕನ್ನಡ ಉಸಿರು ಇರಾಗಂಟ ನಾನು ಕನ್ನಡದ ಬಗ್ಗೆ ನಾನು ಹೋರಾಟ ಕೊಡ್ತೀನಿ. ನನಗೆ ನಾನು ಜನ ಸೇವೆ ಮಾಡ್ತೀನಿ ಮಾಡ್ತೀನಿ ಸ್ವಾಮಿ. ಕನ್ನಡ ಶಾಲೆಗೆ ಹೋಗಿ ನಾನು ಕನ್ನಡ ಭಾಷೆಯನ್ನು ಕಲೀರಿ, ಕನ್ನಡ ಶಾಲೆ ಕಲೀರಿ, ಇಂಗ್ಲೀಷ್ ಬೇಡ, ಇಂಗ್ಲೀಷ್ ಬೇಡ. ನನಗೆ ಕನ್ನಡ ಬೇಕು. ಶಾಲೆಗೆ ನಾನು ಅದು ಮತ್ತು ಹೋಗಿ ಹೇಳಿದೆ. ಬೇರೆ ಮಾಡಬೇಡ, ಕನ್ನಡದಲ್ಲಿ ಮಾಡಿ ಅಂತ ನಾನು ಒಪ್ಪತ್ತಿದ್ದೀನಿ. ಎಲ್ಲ ಸೇವೆಗಳು ಅದೇ ಮಾತು ಹೇಳ್ತೀನಿ. ಕನ್ನಡದಲ್ಲಿ ವ್ಯವಹಾರ ಮಾಡಿ, ಕನ್ನಡದಲ್ಲಿ ಭಾಷೆ ಮಾತಾಡಿ. ಯಾರೇ ಹಿಂದಿ ಮಾತಾಡಿದ್ರು, ಯಾರೇ ಇಂಗ್ಲೀಷಲ್ಲಿ ಮಾತಾಡಿದ್ರು ಕನ್ನಡದಲ್ಲಿ ಮಾತಾಡಿ. ನಾನು ಮುಸ್ಲಿಮ್ಸ್ ಇದ್ರು ನಮ್ಮ ಮುಸ್ಲಿಮ್ಸ್ ನಾನು ಅರ್ಥ ಆಗಲ್ಲ, ಕನ್ನಡದಲ್ಲೇ ಮಾತಾಡಿ. ನನ್ನ ಜಾವೀದ್, ತಾಲೂಕು ಅಧ್ಯಕ್ಷ, KR ಪೇಟೆ.
ಉಳಿಸ್ತಕ್ಕಂಥದ್ದು. ಭಾಷೋ ರಕ್ಷತಿ ರಕ್ಷಿತಃ. ಭಾಷೆಯನ್ನು ನಾವು ರಕ್ಷಿಸಿದ್ರೆ ಅದು ನಮ್ಮನ್ನು ರಕ್ಷಿಸುತ್ತೆ. ಕನ್ನಡ ಭಾಷೆಯನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಂಥ ರಾಜಧಾನಿಯಲ್ಲಿ ಕೇವಲ 30% ಕನ್ನಡಿಗರು ಮಾತ್ರ ಇದ್ದಾರೆ, 70% ಪರಭಾಷಿಕರಿದ್ದಾರೆ ಅಂತ ಹೇಳಿದಾಗ ಕನ್ನಡದ ಪರಿಸ್ಥಿತಿ ಏನು ಅಂತ ಅರ್ಥ ಆಗುತ್ತೆ. ಕರ್ನಾಟಕ ರಾಜಧಾನಿ 70% ಜನ ಪರಭಾಷಿಗರು, 30% ಜನ ನಮ್ಮವರು. ಅದರಲ್ಲೂ ಈ ಕನ್ನಡದ ಹೋರಾಟಗಳೇನಾದ್ರು ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನಮ್ಮ ಕನ್ನಡ ಭಾಷೆಯನ್ನು ಬೆಂಗಳೂರಿನಲ್ಲೇ ಮುಗಿಸ್ತಕ್ಕಂಥ ಕೆಲಸಗಳಾಗ್ತಾ ಇತ್ತು. ನಿರಂತರವಾಗಿ ಬಹಳಷ್ಟು ವರ್ಷಗಳ ಕಾಲದಿಂದ ಅನೇಕ ಸಾಹಿತಿಗಳು, ಹೋರಾಟಗಾರರು ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಂಪ ರನ್ನಗಣ್ಣ ಕಾಲದಿಂದ ಹಿಡಿದು ಅನೇಕ ದಾಸರು, ಬಸವಣ್ಣನವರು, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಕುವೆಂಪುರವರು, ಅನೇಕ ಮಹಾನ್ ಮಹಾನ್ ಕವಿಗಳು ಈ ಭಾಷೆಯನ್ನು ಬೆಳೀಲಿಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಯಲ್ಲೇ ಭಾಷೆನ ಉಳಿಸ್ತಕ್ಕಂಥ ಕೆಲಸ ಕನ್ನಡ ಹೋರಾಟಗಾರರು, ರಾಮಮೂರ್ತಿಗಳಿರ್ಬೋದು, ವಾಟಾಳ್ ನಾಗರಾಜ್ ಇರ್ಬೋದು, ಆ ಸಾಲಿನಲ್ಲಿ ಬರ್ತಕ್ಕಂಥ ಅನೇಕ ಹೋರಾಟಗಳಿರ್ಬೋದು, ಹೋರಾಟಗಾರಗಳಿರ್ಬೋದು, ಎಲ್ಲರೂ ಇಡೀ ರಾಜ್ಯ ತುಂಬ ಹೋರಾಟಗಾರಗಳು ಹೋರಾಟಗಳನ್ನ ಮಾಡಿಕೊಂಡು ಭಾಷೆಯನ್ನು ಉಳಿಸ್ತಕ್ಕಂಥ ಕೆಲಸಗಳಾಗ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಕನ್ನಡ ಭಾಷೆಯ ಬಗ್ಗೆ ಅತ್ಯಂತ ಹೆಚ್ಚು ಒಲವು ಇರ್ತಕ್ಕಂಥವ್ರು. ದ್ವಿಭಾಷಾ ನೀತಿಯನ್ನು ತರ್ತೀವಿ ಅಂತಕ್ಕಂಥ ಕೆಚ್ಚೆದೆಯ ಗಂಡು, ಕನ್ನಡದ ಗಂಡು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಹಾಗಾಗಿ ಭಾಷೆಯನ್ನು ಬೆಳೀಲಿಕ್ಕೆ ಕನ್ನಡದ ಕಟ್ಟಾಳುಗಳು ತಾವೆಲ್ಲ ನಿಂತಿದ್ದೀರಾ. ಕನ್ನಡ ಭಾಷೆಯನ್ನು ಬೆಳೆಸಲಿಕ್ಕೆ, ಕನ್ನಡ ಭಾಷೆಯನ್ನು ಬೆಳೆಸತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಯಾವ ಹಿಂದುಳಿದ ಗ್ರಾಮೀಣ ಪ್ರದೇಶದ ಜನಗಳಿಂದ ಅಷ್ಟೇ ಈ ಭಾಷೆ ಉಳಿತಾ ಇರ್ತಕ್ಕಂಥದ್ದು. ನಗರ ಪ್ರದೇಶದ ಎಲ್ಲ ಅನುಕೂಲತೆ ಇರ್ತಕ್ಕಂಥವ್ರು ಆಂಗ್ಲ ಭಾಷೆಯಲ್ಲಿ, ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನ ಕೊಡಿಸ್ತಾ ಇದ್ರೆ, ಗ್ರಾಮೀಣ ಪ್ರದೇಶದ ಹಿಂದುಳಿದ ಜನಗಳ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಕಲಿಸೋದ್ರ ಮುಖಾಂತರ ಕನ್ನಡ ಭಾಷೆಯನ್ನು ಬೆಳೀಲಿಕ್ಕೆ ಅವಕಾಶಗಳನ್ನು ಕಲ್ಪಿಸ್ತಾ ಇದ್ದಾರೆ. ಹಾಗೆ ಇಡೀ ರಾಜ್ಯದಾದ್ಯಂತ ಯಾರ್ಯಾರು ಕನ್ನಡದ ಸೇವೆಯನ್ನು ಸಲ್ಲಿಸಿದ್ರು ಅವರೆಲ್ಲರೂ ಕೂಡ ಈ ದಿನ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕವನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಿಗೆ, ಎಲ್ಲ ಘಟಕದ ಅಧ್ಯಕ್ಷರಿಗೆ, ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ನನ್ನ ಕನ್ನಡದ ನಮನವನ್ನು ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.